Hello everyone, welcome back to my YouTube channel. ಇವತ್ತು ನಾವು ಬ್ಲ್ಯಾಕ್ ಚಿಕನ್ ಸಾಂಬಾರನ್ನು ಮಾಡ್ಕೊಳ್ತಾ ಇದ್ದೀನಿ. ಹೇಗೆ ಮಾಡ್ಕೊಳ್ಳೋದು, ಏನೇನು ಹಾಕಬೇಕು ಅಂತ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಚಿಕನನ್ನು ಚೆನ್ನಾಗಿ ವಾಶ್ ಮಾಡಿ ಉಪ್ಪು, ಅರಿಶಿನ ಹಾಗೂ ಖಾರದ ಪುಡಿನ ಮೊದಲೇ ಸೇರಿಸ್ಕೊಂಡು ಮುಚ್ಚಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇವತ್ತು ಸೌದೆ ಒಲೆಯಲ್ಲಿ ಚಿಕನ್ ಸಾಂಬಾರನ್ನು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಲೆ ಎಲ್ಲ ಕ್ಲೀನ್ ಮಾಡಿಕೊಂಡು ಬಾತ್ರೂಮ್ ಒಲೆಯಲ್ಲಿರೋ ಕೆಂಡಗಳನ್ನೆಲ್ಲ ತಗೊಂಡಿದ್ದೀನಿ. ನೋಡಿ ಹೇಗಿದೆ ಕೆಂಡ. ಇದನ್ನು ತಗೊಂಡೋಗಿ ಒಲೆ ಒಳಗಡೆ ಹಾಕಿ ಒಂದಷ್ಟು ಸೌದೆಗಳನ್ನು ಜೋಡಿಸ್ಕೋಬೇಕು. ಈ ಥರ ತಗೊಂಡು ಈ ಥರ ಹಾಕ್ಕೊಂಡು ಇದಕ್ಕೆ ಒಂದಷ್ಟು ಸೌದೆಗಳನ್ನು ಕೆಳಗಡೆ ಜೋಡಿಸ್ಕೊಂಡ್ರೆ ಈ ಗ್ಯಾಪಲ್ಲಿ ಬೇಗನೆ ಸೌದೆಗೆ ಬೆಂಕಿ ಕತ್ಕೊಳ್ಳುತ್ತೆ. ಹಾಗೆ ರುಚಿ ರುಚಿಯಾಗಿ ಅಡುಗೆಗಳು ಕೂಡ ಬೇಗನೆ ಮಾಡ್ಕೋಬಹುದು. ಹಾಗೆ ರೊಟ್ಟಿ, ಚಿಕನ್ನು ಪ್ರತಿಯೊಂದು ಒಲೆಯಲ್ಲಿ ಮಾಡೋದ್ರಿಂದ ಕಡುಬು ಎಲ್ಲ ತುಂಬ ರುಚಿ ಕೂಡ ಇರುತ್ತೆ. ಈ ಥರ ಕೊಳಪೆ ತಗೊಂಡು ಉರ್ಬೋದ್ರಿಂದ ಬೇಗ ಬೆಂಕಿ ಕೂಡ ಚೆನ್ನಾಗಿ ಹತ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂಕಿ ಹತ್ಕೊಳ್ತು. ಈಗ ಬನ್ನಿ ರುಚಿ ರುಚಿಯಾಗಿ ಬ್ಲ್ಯಾಕ್ ಚಿಕನ್ ಸಾಂಬಾರನ್ನು ಮಾಡ್ಕೊಳ್ಳೋಣ. ಹೇಗೆ ಮಾಡೋದು ಅಂತ ಮಮ್ಮಿಗೆ ತೋರಿಸ್ಕೊಡ್ತಾ ಇದ್ದಾರೆ ಇವತ್ತು. ಈ ಒಲೆನಲ್ಲಿ 3 ಒಲೆಗಳಿದೆ, ತೂತಗಳಿದೆ. ಮೂರಲ್ಲೂ ಕೂಡ ತುಂಬ ಚೆನ್ನಾಗಿ ಬೆಂಕಿ ಬರುತ್ತೆ. ಉಪ್ಪು, ಖಾರ ಪುಡಿ, ಅರಿಶಿನ ಹಾಕೊಂಡಿರೋ ಚಿಕನ್ ಕೂಡ ಚೆನ್ನಾಗಿ ರೆಡಿಯಾಗಿದೆ. ಮಿಕ್ಸಿ ಜಾರ್ಗೆ ಪುದೀನ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಹಾಗೂ ಜಜ್ಜಿ ರೆಡಿ ಮಾಡ್ಕೊಂಡಿರೋ ಶುಂಠಿಯನ್ನು ಹಾಕೊಂಡಿದ್ದೀವಿ. ನಾವಿವತ್ತು ಸಾಂಬಾರು ಮಾಡ್ಕೊಳ್ತಾ ಇದ್ದೀವಿ ಮುದ್ದೆಗೆ, ಹಾಗಾಗಿ ನಮಗೆ ಗ್ರೇವಿ ಜಾಸ್ತಿ ಬೇಕು ರಸ ಅನ್ನೋದಕ್ಕೆ 3 ಟೊಮೆಟೊವನ್ನು ಹಾಕೊಳ್ತಾ ಇದ್ದೀವಿ. ನೀವು ಹುಳಿ ಆಗುತ್ತೆ ಅಂದರೆ ಟೊಮೆಟೊವನ್ನು ಕಮ್ಮಿ ಮಾಡಿ. ಇದನ್ನ ಡ್ರೈ ಕೂಡ ಮಾಡ್ಕೋಬಹುದು, ಯಾವುದೇ ರೀತಿ ಮಸಾಲೆ ಹಾಕದೆ ಬರೀ ಡ್ರೈ ಕೂಡ ಮಾಡ್ಕೋಬಹುದು. ಹಾಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿನ ಕೂಡ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಕಡಾಯಿಗೆ ಎಣ್ಣೆ ಹಾಕಿ ಎಣ್ಣೆಯನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೀವಿ. ಇದಕ್ಕೆ ಲವಂಗ ಚೆನ್ನಾಗಿ ಹುರ್ಕೊಳ್ಳೋಣ ಈ ಥರ. ಹಾಗೂ ಚಕ್ಕೆಯನ್ನು ಕೂಡ ಹಾಕೊಳ್ತಾರೆ ಎಣ್ಣೆಗೆ. ಕೆಲವೊಮ್ಮೆ ಲವಂಗ ಆಗಲಿ ಚಕ್ಕೆ ಆಗಲಿ ಸಿಡಿದು ಬಿಡುತ್ತೆ, ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ನೋಡಿ ಚಕ್ಕೆಯನ್ನು ಕೂಡ ಎಣ್ಣೆಗೆ ಹಾಕೊಳ್ತಾರೆ. ಹಾಕೊಂಡು ಹಾಗೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾರೆ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನ ವೀಡಿಯೋಸ್ನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಗರಂ ಮಸಾಲ ಹಾಗೆ ಸ್ವಲ್ಪ ಪೆಪ್ಪರ್ ಪೌಡರನ್ನು ಹಾಕೊಂಡಿದ್ದಾರೆ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲನೂ ಗೋಲ್ಡನ್ ಬ್ರೌನ್ ಬರಬೇಕು.
ಉಪ್ಪು ಖಾರ ಎಲ್ಲ ಹಾಕೊಂಡಿರೋ ಚಿಕನ್ ಇತ್ತಲ್ಲ, ಅದನ್ನ ಈರುಳ್ಳಿ ಹಸಿಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಅದಕ್ಕೆ ಹಾಕೊಂಡು ಬೇಯೋದಕ್ಕೆ ಇಟ್ಕೋತಾ ಇದ್ದಾರೆ. ಚಿಕನ್ನು ಚೆನ್ನಾಗಿ ಬೇಯ್ತಾ ಇರಬೇಕು. ಈರುಳ್ಳಿ ಹಸಿಮೆಣಸಿನ್ಕಾಯಿದು ಖಾರ ಎಲ್ಲ ಎಳ್ಕೊಳ್ಳುತ್ತೆ ಅಷ್ಟರಲ್ಲಿ. ಈ ಥರ ಒಲೆನಲ್ಲಿ ಅಡುಗೆ ಮಾಡೋದು ಅಂದರೆ ತುಂಬಾನೇ ಚಂದ. ಹಾಗೆ ಅದರಲ್ಲಿ ಸ್ವಲ್ಪ ನೀರು ಹಾಕಿ ಮಸಾಲೆ ಮಾಡಿಟ್ಕೊಂಡಿದ್ನಲ್ಲ ಚಿಕನ್ನೆಲ್ಲ ಮ್ಯಾರಿನೇಟ್ ಮಾಡಿ ಅದನ್ನ ನೀರನ್ನು ಹಾಕೊಂಡು ಬೇಯೋದಕ್ಕೆ ಇಟ್ಕೊಂಡಿದ್ದಾರೆ. ಮಳೆಗಾಲದಲ್ಲಂತೂ ತುಂಬ ಬೆಚ್ಚಗಿರುತ್ತೆ ಮನೆ. ಈ ಥರ ಮನೆ ಒಳಗಡೆ ಒಲೆ ಇದ್ರೆ. ನಾವಂತೂ ಮಳೆಗಾಲದಲ್ಲಿ ಚಿಕ್ಕವರಿದ್ದಾಗ ಯಾವತ್ತೂ ಒಲೆ ಹತ್ರನೇ ಇರ್ತಿದ್ವಿ. ಆದ್ರೆ ನಮ್ದು ಇವಾಗ ಒಲೆ ಹೊರಗಡೆ ಇದೆ, ಮುಂಚೆ ಎಲ್ಲ ಮನೆ ಒಳಗಡೆನೆ ಇತ್ತು. ಚೆನ್ನಾಗಿ ತಿರ್ಗಿಸ್ಕೊಂಡು ಮುಚ್ಚಿ ಬೇಯಿಸ್ಕೊಳ್ಬೇಕು ಇದನ್ನ. ಹಾಗೆ ಇದು ಬ್ಲ್ಯಾಕ್ ಪೌಡರ್, ಪೋರ್ಕ್ ಮಸಾಲ ಅಂತಾನೆ ಹೇಳ್ತೀವಿ ಇದನ್ನ. ಇದನ್ನ ಸಾಸಿವೆ, ಜೀರಿಗೆ, ಧನ್ಯ ಹಾಗೂ ಪೆಪ್ಪರ್ನ ಚೆನ್ನಾಗಿ ಹುರ್ಕೊಳ್ತಾರೆ ಫಸ್ಟು. ಅಂದರೆ ತುಂಬ ಸೀದ್ ಹೋಗ್ಬಾರ್ದು, ಚೆನ್ನಾಗಿ ಹುರ್ಕೊಂಡು ಇದನ್ನು ಪೌಡರ್ ಮಾಡಿ ಇಟ್ಕೊಳ್ತಾರೆ. ಹಾಗೆ ಪೌಡರ್ ಇಷ್ಟೊಂದು ಕಲರ್ ಬರಲ್ಲ ಬ್ಲ್ಯಾಕು. ಪೌಡರ್ ಮಾಡಿದ ನಂತರ ಬ್ಲ್ಯಾಕ್ ಕಲರ್ ಬರೋ ತನಕ ಚೆನ್ನಾಗಿ ಡ್ರೈ ಫ್ರೈ ಮಾಡ್ಕೋಬೇಕು, ಹುರ್ಕೊಳ್ಬೇಕು. ನಂತರ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ತಾರೆ. ಆ ಪೌಡರ್ನ ಹಾಕೊಂಡಿದ್ದಾರೆ. ನಂತರ ಇದಕ್ಕೆ ಈಸ್ಟರ್ನ್ ಚಿಕನ್ ಮಸಾಲ ಒಂದು ಸ್ವಲ್ಪನೇ ಸ್ವಲ್ಪ ಫ್ಲೇವರ್ಗಂತ ಆ್ಯಡ್ ಮಾಡ್ಕೊಂಡಿದ್ದೀವಿ. ಇವೆಲ್ಲನೂ ಸ್ಕಿಪ್ ಮಾಡಿ ಬರೀ ಈ ಸಾಸಿವೆ, ಧನಿಯಾ, ಪೆಪ್ಪರು, ಜೀರಿಗೆ ಏನು ಡ್ರೈ ಫ್ರೈ ಮಾಡ್ಕೊಂಡಿದ್ದಾರೆ ಅದರಿಂದ ಮಾಡಿದ್ರು ಡ್ರೈ ಫ್ರೈ ತುಂಬಾನೇ ಚೆನ್ನಾಗಿ ಬರುತ್ತೆ. ಹಾಗೆ ಮಸಾಲೆ ರೆಡಿ ಮಾಡ್ಕೊಂಡಿದ್ವಲ್ಲ ರುಬ್ಬಕ್ಕೆ, ಅದನ್ನು ಕೂಡ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀವಿ. ಅಷ್ಟರಲ್ಲಿ ಚಿಕನು ಒಂದು 80% ಬೆಂದಿದೆ. ಇವಾಗ ರುಬ್ಕೊಂಡಿರೋ ಮಸಾಲೆಯನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ತಿರುಗಿಸ್ಕೊಂಡು ಮತ್ತೊಂದಷ್ಟು ನೀರನ್ನು ಹಾಕಿ ಮಿಕ್ಸಿ ಜಾರ್ಗೆ ಅದು ನೀರನ್ನು ಕೂಡ ಹಾಕೊಂಡು ಚೆನ್ನಾಗಿ ಲಿಡ್ ಮುಚ್ಚಿ ಬೇಯಿಸ್ಕೊಳ್ಬೇಕು. ಒಲೆಯಲ್ಲಂತೂ ಚೆನ್ನಾಗಿ ಹುರಿದು ಕೆಂಡಗಳಾಗಿದೆ. ಇನ್ನೇನು ನಾವು ಎಕ್ಸ್ಟ್ರಾ ಸೌದೆ ಹಾಕೋದಿಲ್ಲ, ಕೆಂಡದಲ್ಲೇ ಚಿಕನ್ ಬೆಂದು ಹೋಗ್ಬಿಡುತ್ತೆ. ನೋಡಿ, ಚಿಕನ್ ರೆಡಿ ಆಯಿತು. ನಿಮಗೆ ಬೇಕು ಅಂದರೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳ್ಳಿ. ರುಬ್ಬೋದಕ್ಕೆ ನಾವು ಹಾಕೊಂಡಿರೋದ್ರಿಂದ ಎಕ್ಸ್ಟ್ರಾ ಹಾಕೊಳ್ಳಿಲ್ಲ. Thanks for watching.